ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ನಾನು ನಿಮ್ಮ Preethi. Welcome back to my YouTube channel. ಇವತ್ತಿನ ವಿಡಿಯೋ ಬಂದು blood report ಕೂಡ ಕೇಳಿದ್ದಾರೆ, ಅಂದರೆ ಚೆಕಪ್ಪು ಕೂಡ ಕೇಳಿದ್ದಾರೆ ಬ್ಲಡ್ ಟೆಸ್ಟ್ಗೆ. ಹಂಗಾಗಿ ಬೇಗನೆ ಹೋಗ್ತಾ ಇದ್ದೀನಿ. ಅದಕ್ಕೋಸ್ಕರ ಸ್ಯಾಟ್ಲೈಟ್ಗೆ ಡ್ರಾಪ್ ಮಾಡಿಸ್ಕೊಂಡೆ. ನಾನ್ ಸ್ಟಾಪ್ ಬಸ್ಗೆ ಹೋಗ್ಬಿಡೋಣ, ಟ್ರೈನ್ ಆದರೆ ಲೇಟ್ ಆಗುತ್ತೆ ಅಂತ. ಬಟ್ ನನಗೆ ಸಿಗಲೇ ಇಲ್ಲ ನಾನ್ ಸ್ಟಾಪು. ಮಾಮೂಲಿ ಬಸ್ಸೇ ಸಿಕ್ಕಿ ಅದರಲ್ಲಿ ಹೋಗೋಷ್ಟೊತ್ತಿಗೆ ಸಾಕಾಯಿತು, ಯಾಕಾದರೂ ಬಂದೋ ಅಂತ ಅನಿಸ್ಬಿಡ್ತು. ಕೂತಿದ್ನೆಲ್ಲ, ಸಿಕ್ಕಾಪಟ್ಟೆ ಪ್ರೆಷರ್ ಬೀಳ್ತಿತ್ತು, ಎಲ್ಲ ಕಡೆ ಸ್ಟಾಪ್ ಕೊಡ್ತಿತ್ತಲ್ಲ, ಹಾಗಾಗಿ ನನ್ನ ಕೈಲಿ ಆಗಲೇ ಇಲ್ಲ. ಫೈನಲಿ ಬಂದೆ. ಟಿಫನ್ ಬೇರೆ ತಿಂದಿರಲಿಲ್ಲ. ಸರಿ ಹೋಟೆಲಲ್ಲೇ ತಿನ್ಕೊಂಡು ಹೋಗ್ಬಿಡೋಣ, ಟೈಮ್ ಆಗಿಬಿಡುತ್ತೆ ಅಂತ ಹೇಳಿ ಟಿಫನ್ ತಿನ್ನೋಕೆ ಹೋದೆ. ಬಿಸಿಬೇಳೆ ಭಾತ್ ತೊಗೊಂಡಿದ್ದೆ ನಾನು, ಇನ್ನೇನು ದೋಸೆ ಏನೂ ತೊಗೊಂಡಿಲ್ಲ. ಅದು ತಿಂದ್ಬಿಟ್ಟು ಲಾಸ್ಟ್ ಟೈಮು ನನಗೆ ಅದು ಹಿಡಿಸಿರಲಿಲ್ಲ. ಹಾಗಾಗಿ ಟಿಫನ್ ತಿಂದ್ಕೊಂಡು ಹಾಸ್ಪಿಟಲ್ಗೆ ಬಂದೆ. ಅಷ್ಟರಲ್ಲಿ ಡಾಕ್ಟ್ರು ಕೂಡ ಬಂದಿದ್ದರು. ನನ್ನ ಸಿಸ್ಟರ್ನ ಕೇಳಿದೆ, ಹೀಗೆ ರಿಪೋರ್ಟು ಬ್ಲಡ್ ಚೆಕಪ್ಪಿಗೆ ಬರ್ಕೊಟ್ಟಿದ್ದಾರೆ, ಫಸ್ಟ್ ಅದು ಮಾಡಿಸ್ಲಾ ಡಾಕ್ಟ್ರಿಗೆ ತೋರಿಸ್ಕೊಳ್ಳ ಅಂತ. ಅವರು ಫಸ್ಟೇ ಡಾಕ್ಟ್ರಿಗೆ ತೋರಿಸ್ಕೊಂಬಿಡಪ್ಪ, ಅವ್ರು ಹೋಗ್ಬಿಟ್ರೆ ಕಷ್ಟ, ರಿಪೋರ್ಟ್ ನಿಧಾನಕ್ಕೆ ಬಂದ್ರೂ ಕಾಲ್ ಮಾಡಿ ತಿಳ್ಕೊಬೋದು, ನೀನಿಲ್ಲ ಸಂಜೆ ತನಕ ವೆಯ್ಟ್ ಮಾಡಬೇಕಾಗುತ್ತೆ ಅಂದರು. ಸರಿ ಆಯಿತು ಅಂತ ಹೇಳಿಬಿಟ್ಟು ಡಾಕ್ಟ್ರು ಬೇರೆ ಪೇ ಏನು ಇವ್ರನ್ನ ನೋಡ್ತಾ ಇದ್ರಲ್ಲ ಬೇರೆಯವ್ರನ್ನ, ಸರಿ ಅಂತ ವೆಯ್ಟ್ ಮಾಡ್ಕೊಂಡು ಕೂತಿದ್ದೆ. ಅವರು ನೋಡಾದ್ಮೇಲೆ ನನ್ನನ್ನು ಕರೆದ್ರು, ಹೋಗಿ ತೋರಿಸ್ದೆ. ಅವರು blood report ಕೊಡೋಕ್ಕಿಲ್ವ ಅಂದರು. ಇಲ್ಲ, ಅವ್ರು ಫಸ್ಟ್ ಚೆಕಪ್ ಮಾಡ್ಕೊಳಕ್ಕೆ ಹೇಳಿದ್ರು ಅಂದೆ. ಆಮೇಲೆ ಅವರು ನೀನು ಇವಾಗ ಬಂದಿದ್ಯಾ ಅಂದರು. ಹೌದು ಅಂದೆ. ಸರಿ ಆಯಿತು ಅಂತ ಹೇಳಿಬಿಟ್ಟು ECO ಮತ್ತು ಇ ಸಿ ಜಿಗೆ ಬರ್ದಿರೋ ಸಿಸ್ಟ್ರು. ಇ ಸಿ ಜಿ ಏನು ಬೇಡ, ECO ಮಾತ್ರ ಮಾಡಿ ಸಾಕು, ಮಾಡಿಸಿ ಸಾಕು ಅಂತ ಹೇಳಿದ್ರು. ಓಕೆ ಅಂತೇಳಿ ಅದನ್ನು ತೊಗೊಂಡೆ. ಸ್ಕ್ಯಾನಿಂಗ್ ಬಂದು, ಸ್ಕ್ಯಾನಿಂಗ್ ಇವಾಗ ಬೇಡ, ಇನ್ನೂ ಒಂದು ಮಂತ್ ಆಗಿಲ್ಲ ಅಲ್ಲ, ನೆಕ್ಸ್ಟ್ ವೀಕ್ ಮಾಡಿಸುವಂತೆ. ಸದ್ಯಕ್ಕೆ ಇವಾಗ ECO ಒಂದು ಮಾಡಿಸ್ಕೊಂಡು ಏನದು ಬ್ಲಡ್ ರಿಪೋರ್ಟ್ ಒಂದು ಮಾಡಿಸ್ಕೊಂಬಿಡು ಅಂತ ಹೇಳಿದ್ರು. ಅದು ಬಿಟ್ಟು ನನ್ನ ಪೂರ್ತಿ ಮಾಮೂಲಿ ಚೆಕಪ್ ಮಾಡ್ತಾರಲ್ಲ, ಚೆಕಪ್ ಎಲ್ಲ ಮಾಡಿದ್ರು. ಏನೂ ಪ್ರಾಬ್ಲಮ್ ಇಲ್ಲ, ಆರಾಮಾಗಿದೆಯಾ ಅಂತ ಹೇಳಿದ್ರು. ಅಷ್ಟರಲ್ಲಿ ನಮ್ಮ ಅಮ್ಮನೂ ಬಂದರು. ಸರಿ ಮಧ್ಯಾಹ್ನ ಆಗಿತ್ತು, ಇನ್ನು blood report ಬರೋದು ಇನ್ನೂ ಎರಡು ಅವರ್ ಆಗುತ್ತೆ ಅಂತ ಹೇಳಿದ್ರು. ಊಟ ಮಾಡ್ಕೊಂಡು ಹೋಗೋಣ ಅಂತ ಹೇಳಿಬಿಟ್ಟು ವೆಯ್ಟ್ ಮಾಡ್ತಾಯಿದ್ವಿ. ಸೊ ಅದು ವಿಡಿಯೋ ನಾನು ಅಲ್ಲಿಗೆ ಎಂಡಾಗೋಯ್ತು. ಯಾಕೆ ಅಂತ ಹೇಳಿದ್ರೆ ಟೈಮೇ ಸಿಗಲಿಲ್ಲ, ಸಂಜೆ ಆಗಿಬಿಡ್ತು. ನಾನೆಲ್ಲ ಚೆಕಪ್ ಮುಗಿಸ್ಕೊಂಬರೋಷ್ಟೊತ್ತಿಗೆ ಏನೇನಾಯಿತು, ಏನೇನೆಲ್ಲ ಮಾಡಿಸಿದ್ರು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಏನಾಯಿತು ಅಂತ ಹೇಳಿದ್ರೆ, ಜಾ ಡಾಕ್ಟ್ರು ಚೆಕಪ್ ಎಲ್ಲ ಮಾಡಿದ್ರಲ್ಲ ನಂದು, ಅದರಲ್ಲಿ ನಂದು ಏನು ಪ್ರಾಬ್ಲಮ್ ಇಲ್ಲ, ಕಾಲೆಲ್ಲ ಊತ ಬರುತ್ತಾ ಏನು ಕೇಳಿದ್ರು. ನಾನು ಹೇಳಿದೆ, ಈ ಥರ ಕಾಲು ಬಿಟ್ಕೊಂಡಿದ್ರೆ, ನಂಗೆ ಓಡಾಡಿದ್ರೆ ಈ ಥರ ಕಾಲೂತ ಬರುತ್ತೆ, ಆರಾಮಾಗಿ ಕಾಲು ಮೇಲೆ ಇಟ್ಕೊಂಡು ಮಲ್ಕೊಳ್ಳೋದು ಈ ಥರ ಎಲ್ಲ ಮಾಡಿದ್ರೆ ಕಾಲೂತ ಬರಲ್ಲ ಅಂದೆ. ನೋಡಿಬಿಟ್ಟು ಓಕೆ, ಅಷ್ಟೊಂದು ಏನೂ ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದ್ರು. ಇನ್ನು ಬಿ ಪಿ ಅಷ್ಟು ಏನು ನಾರ್ಮಲಾಗೇ ಇತ್ತು, ಅದನ್ನೆಲ್ಲ ಚೆಕ್ ಮಾಡಿದ್ರು, ಎಲ್ಲ ಕರೆಕ್ಟಾಗಿದೆ, ಏನಿಲ್ಲ, ಬ್ಲಡ್ ಒಂದು ಚೆಕ್ ಮಾಡಿಸ್ಬಿಡು ನೋಡೋಣ ಎಷ್ಟು ಜಾಸ್ತಿ ಆಗಿದೆ ಅಂತ ಹೇಳಿದ್ರು. ಸರಿ ಆಯಿತು ಅಂತ ಹೇಳಿದೆ. ಅದಾದಮೇಲೆ ಎಕೋಗೆ ಬರ್ಕೊಟ್ಟಿದ್ರಲ್ಲ, ಅಲ್ಲೂ ಬೇರೆ ಹೋಗಬೇಕಿತ್ತು. ಸರಿ ಆಯಿತು ಅಂದ್ಬಿಟ್ಟು ಚೆಕಪ್ ಎಲ್ಲ ಮಾಡಿದ್ರು. ಮಾಡಾದಮೇಲೆ ಬ್ಲಡ್ಡು ಚೆಕ್ ಮಾಡಿಸೋಣ ಅಂತ ಹೋದೆ. ಅವ್ರು ಫಸ್ಟೇ ಹೇಳಿದರೆ ನಾನು ಸಂಜೆ ತನಕ ವೆಯ್ಟ್ ಮಾಡೋ ಅವಶ್ಯಕತೆಯೇ ಇರ್ತಿರ್ಲಿಲ್ಲ. ಏನದು ಗ್ಲುಕೋಸು ನೀರು ಹಾಕೊಂಡು ಕುಡಿದು ಎರಡು ಅವರ್ ಆದಮೇಲೆ ಚೆಕ್ ಮಾಡೋದು ಅಂತ ಹೇಳಿದರೆ ನಾನು ಹೋದ ತಕ್ಷಣ ಅದು ಕುಡಿತಿದ್ದೆ. ಚೆಕಪ್ ಎಲ್ಲ ಆಗೋಷ್ಟೊತ್ತಿಗೆ ಒಂದು ಟೂ ಅವರ್ಸ್ ಆಗಿರೋದಿಲ್ಲ, ಆರಾಮಾಗಿ ಬ್ಲಡ್ ಇದಕ್ಕೆ ಸ್ಯಾಂಪಲ್ ಕೊಟ್ಬಿಟ್ಟು ಹೋಗ್ಬೋದಿತ್ತು. ಅವ್ರೇನೂ ಹೇಳಲಿಲ್ಲ. ನಾನು ಚೆಕಪ್ ಎಲ್ಲ ಮುಗಿಸ್ಕೊಂಡು ಹೋದೆ. ಅವರು ಗ್ಲೂಕೋಸ್ ನೀರು ಕೊಟ್ಟರು, ಕುಡಿದೆ. ಎರಡು ಅವರ್ ಆದಮೇಲೆ ತೊಗೊಳೋದು ಅಂದರು. ಇದು ಮೊದಲೇ ಹೇಳಿದರೆ ನಾನು ಸಂಜೆ ತನಕ ವೆಯ್ಟ್ ಮಾಡೋದು ತಪ್ತಿತ್ತಲ್ಲಪ್ಪ, ಈ ರಿಪೋರ್ಟ್ ಬರೋಕ್ಕೆ ಎಷ್ಟೊತ್ತಾಗುತ್ತೆ ಅಂದ್ಕೊಂಡೆ. ಲೆವೆನ್ ತರ್ಟಿಗೆ ಏನೋ ಗ್ಲುಕೋಸ್ ನೀರು ಕುಡಿದೆ. ಅಷ್ಟರಲ್ಲಿ ಚೆಕಪ್ ನಂದು ಚೆಕಪ್ ಎಲ್ಲ ಆಗಿಬಿಟ್ಟಿತ್ತು, ಬೇಗನೆ ಆಗೋಯ್ತು ಚೆಕಪ್ಪು. ಅದು ಕುಡಿದ್ಬಿಟ್ಟು ಟೂ ಅವರ್ ವೆಯ್ಟ್ ಮಾಡಿಕೊಂಡು ಒಂದು ಮುಕ್ಕಾಲು ಬನ್ನಿ ಅಂದರು. ನಮ್ಮಮ್ಮ ಅಷ್ಟರಲ್ಲಿ ಬಂದರು. ವೆಯ್ಟ್ ಮಾಡ್ಕೊಂಡು ಕೂತಿದ್ದೆ. ಡಾಕ್ಟ್ರಿಂಗೆಲ್ಲ ಚೆಕಪ್ ಮಾಡಾಯಿತು, ಹಿಂಗೆ ಎಕೋಗೆ ಬರ್ಕೊಟ್ಟಿದ್ದಾರೆ ಅಂದೆ. ನಾನು ಇಲ್ಲಿ ಜೂ ಏನು ಬ್ಲ ಗ್ಲುಕೋಸ್ದು ನೀರು ಕುಡಿದು ಟೈಮ್ ಬರ್ಕೊಟ್ರು, ಒಂದು ಮುಕ್ಕಾಲು ಒಂದು ನಲ್ವತ್ತಕ್ಕೆ ಬನ್ನಿ ಅಂದ್ಬಿಟ್ಟು. ನಾನು ಎಕೋ ಮಾಡಿಸ್ಬೇಕಿತ್ತಲ್ಲ, ಅಟ್ಲೀಸ್ಟ್ ಅಲ್ಲಿಗಾದರೂ ಹೋಗೋಣ, ಸಿಗ್ತಾರೇನೋ ಅಂತ ಕೇಳಿದೆ. ಸಿಗ್ತಾರೆ ಅನಿಸುತ್ತೆ, ಹೋಗಿದ್ದು ಬನ್ನಿ ಅಂದರು. ಅಲ್ಲಿಗೆ ಹೋದೆ, ನಮ್ಮಮ್ಮ ಇನ್ನೂ ಬಂದಿರಲಿಲ್ಲ. ಅಲ್ಲಿ ಹೇಳಿದ್ರು ಎರಡೂವರೆಗೆ ಬರೋದು ಡಾಕ್ಟ್ರು ಅಂದರು. ಸರಿ ಆಯಿತು ಅಂದ್ಬಿಟ್ಟು ಬಿಲ್ಲೆಲ್ಲ ಮಾಡಿಸ್ಬಿಟ್ಟು ಅವ್ರ ಹತ್ರ ಕೊಟ್ಬಿಟ್ಟು ಬಂದೆ. ಕಾಲ್ ಮಾಡ್ತೀವಿ, ಇಲ್ಲಾಂದರೆ ಎರಡೂವರೆಗೆ ಬನ್ನಿ ಅಂದರು. ಅಲ್ಲಿ ಬಿಲ್ ಮಾಡಿಸಿ ಅಲ್ಲಿ ಕೊಟ್ಬಿಟ್ಟು ಮತ್ತೆ ಇಲ್ಲಿಗೆ ಬಂದೆ ಹಾಸ್ಪಿಟಲ್ಗೆ. ಅಲ್ಲಿ ಏನು ಮಾಡಲಿ ಕುತ್ಕೊಂಡು, ಅಲ್ಲಿ ಸಿಕ್ಕಾಪಟ್ಟೆ ಏನು ಜನ ಕ್ಯೂ ಇದ್ದರು, ನನಗೆ ಜಾಸ್ತಿ ಜನ ಬೇರೆ ಇದ್ರಲ್ಲ, ಅದೇನೋ ಒಂಥರ. ಅಲ್ಲಿ ಕುತ್ಕೊಳ್ಳೋಕ್ಕಿಂತ ಇಲ್ಲೇ ಬೇಗ, ಅಲ್ಲಿ ಎರಡೂವರೆ, ಇಲ್ಲಿ ಒಂದು ನಲ್ವತ್ತಲ್ಲ, ಇಲ್ಲೇ ಕೊಡಬೇಕಿತ್ತಲ್ಲ. ಸರಿ ಆಯಿತು ಅಂದ್ಬಿಟ್ಟು ನಾನು ಫೋರಮ್ ಹಾಸ್ಪಿಟಲ್ಗೆ ಬಂದು ವೆಯ್ಟ್ ಮಾಡ್ತಾ ಕೂತಿದ್ದೆ. ನಮ್ಮ ಅಮ್ಮನೂ ಬಂದರು. ಒಂದು ಎಷ್ಟು ಹನ್ನೆರಡು ಗಂಟೆಯಲ್ಲೋ ಹನ್ನೊಂದು ಮುಕ್ ಹನ್ನೊಂದು ಮುಕ್ಕಾಲ್ಗೋ ಏನೋ ಬಂದರು ನಮ್ಮ ನಮ್ಮಮ್ಮ ಅನಿಸುತ್ತೆ. ಟೈಮಿಂಗ್ ಸರಿಯಾಗಿ ನೋಡ್ಕೊಳ್ಳಿಲ್ಲ. ಆಮೇಲೆ ಹಿಂಗೆ ಹಿಂಗೆ ಅಂದರೆ ಸರಿ ಅಂದ್ಬಿಟ್ಟು ಅಲ್ಲೇ ಮಾತಾಡ್ಕೊಂಡು ಕೂತಿದ್ವಿ. ಒಂದು ನಲ್ವತ್ತರ ತನಕ ಅಲ್ಲೇ ಕೂತಿದ್ವಿ. ಆಮೇಲೆ ಟೈಮ್ ಆಯಿತು, ಬ್ಲಡ್ಡು ಚೆಕಪ್ಗೆ ಹೋಗಿ ಕೊಟ್ಟೆ, ತೊಗೊಂಡ್ರು. ಎರಡು ಅವರ್ ಆಗುತ್ತೋ ಒನ್ ಅವರ್ ಆದರೂ ಆಗುತ್ತೆ ಅಂತನೇನೋ ಹೇಳಿದ್ರು. ಸರಿ ಆಯಿತು ಅಂದ್ಬಿಟ್ಟು ಕೊಟ್ಬಿಟ್ಟು ಇನ್ನೇನೋ ಅಷ್ಟರಲ್ಲಿ ಹೋಟೆಲ್ಗೆ ಹೋಗಿ ಊಟ ಮಾಡ್ಕೊಳ್ಳೋಣ, ಎರಡೂವರೆಗೆ ಡಾಕ್ಟ್ರು ಬರ್ತಾರಲ್ಲ, ಎಕೋ ಮಾಡ್ಸೋಕೆ ಅಲ್ಲಿ ಹೋಗೋಣ ಅಂತೇಳಿ ನಮ್ಮಮ್ಮ ನಾನಿಬ್ಬರೂ ಹೋಟೆಲ್ಗೆ ಹೋಗಿ ಊಟ ಮಾಡಿಕೊಂಡು ನಿಧಾನಕ್ಕೆ ನಡ್ಕೊಂಡು ಹೋದ್ವಿ. ಬೇಗ ಹೋಗಿ ಏನು ಮಾಡೋದು, ಡಾಕ್ಟ್ರು ಬಂದಿರಲ್ಲ ಅಂದ್ಬಿಟ್ಟು. ಆಮೇಲೆ ಹೋಗ್ಬಿಟ್ಟಲ್ಲಿ ಎಕೋಗೆ ಬರ್ಕೊಟ್ಟಿದ್ರು. ಅಲ್ಲಿ ನಾನೇ ಸೆಕೆಂಡ್ನವಳು, ಫಸ್ಟ್ನೇವರೊಬ್ಬರು ಹೋಗಿದ್ದರು. ಆಮೇಲೆ ನಾನು ಹೋದೆ, ಎಕೋ ಎಲ್ಲ ಮಾಡಿದ್ರು. ಕೇಳ್ತಿದ್ರು ಮುಂಚೆ ಏನೋ ಪ್ರಾಬ್ಲಮ್ ಆಗಿದೆಯಾ ಹಾಗೆ ಹೀಗೆ ಅಂತ. ಏನೂ ಇಲ್ಲ ಅಂದೆ. ನಡೆದಾಗ ಈ ಥರ ಇದಾಗುತ್ತಾ ಅಂತ. ನಾವು ಇವಾಗ ಪ್ರೆಗ್ನೆಂಟ್ ಇರೋದ್ರಿಂದ ಅಷ್ಟೊಂದು ವಾಕೆಲ್ಲ ಮಾಡಲ್ಲ, ಓಡಾಡಲ್ವಲ್ಲ, ನಾವು ನಡೆದ್ರೆ ಸ್ವಲ್ಪ ಉಸಿರು ಬಂದೇ ಬರುತ್ತೆ, ಅದು ಕಾಮನ್ ಗೊತ್ತಿರೋದೆ. ಆ ಥರ ಏನಿಲ್ಲ ಅಂದೆ. ಆಮೇಲೆ ಇ ಸಿ ಜಿ ಬರ್ಕೊಟ್ಟಿರಲಿಲ್ಲ. ಇ ಸಿ ಜಿ ಯಾಕೆ ಬರ್ದಿಲ್ಲ, ಅವ್ರು ಬರ್ದು ಯಾಕೆ ಕ್ಯಾನ್ಸಲ್ ಮಾಡಿದ್ದಾರೆ ಅಂದರೆ, ಅದು ಸಿಸ್ಟ್ರು ಬರೆದ್ಬಿಟ್ಟಿದ್ರು. ಡಾಕ್ಟ್ರು ಬೇಡ ಇ ಸಿ ಜಿ ಏನು ಮಾಡಿಸೋದು, ಎಕೋದಲ್ಲೇ ಗೊತ್ತಾಗುತ್ತೆ ಅಂತ ಹೇಳಿದ್ರು. ನಾನೇನು ಇದು ಮಾಡಿಲ್ಲ, ಡಾಕ್ಟ್ರೇ ಮಾಡಿರೋದು ಅಂತ ಹೇಳಿದೆ. ಆಮೇಲೆ ಡಾಕ್ಟ್ರ್ ಹತ್ರ ಕಳಿಸಿದ್ರು. ಅಲ್ಲಿ ಒಬ್ಬರು ಒಪಿನಿಯನ್ ಕೊಡೋಕ್ಕೆ ಕಾರ್ಡಿಯಾಲಜಿಸ್ಟೇ ಇರ್ತಾರಲ್ಲ, ಅವರು ನನ್ನನ್ನು ಚೆಕ್ ಮಾಡಿದ್ರು. ಚೆಕ್ ಎಲ್ಲ ಮಾಡಿದ್ಮೇಲೆ ನಾನು ಪೂರ್ತಿ ರಿಪೋರ್ಟ್ ಎಲ್ಲ ನೋಡ್ಬಿಟ್ಟು ಬರಿಬೇಕಲ್ವ, ಇ ಸಿ ಜಿ ಒಂದು ಮಾಡಿಸಿ ಅಂದರು. ಬಟ್ ನಮ್ಮ ಡಾಕ್ಟ್ರು ಬೇಡ ಅಂದಿದ್ದಾರೆ ಅಂತ ಹೇಳಿದೆ. ಇಲ್ಲ ಮಾಡಿಸ್ಬೇಕು, ನಾನು ಫುಲ್ ಡೀಟೇಲಾಗಿ ಏನು ಎತ್ತ ಅಂತೆಲ್ಲ ಬರ್ಕೊಡ್ಬೇಕಲ್ವ ಅದಕ್ಕೆ ಅಂದರು. ಸರಿ ಆಯಿತು ಅಂತ ಹೇಳ್ಬಿಟ್ಟು ಇನ್ನೇನು ಮಾಡೋದು, ಅವ್ರು ಮಾಡಿಸ್ಲೇಬೇಕು ಅಂದರು. ಅದೇ ಒನ್ ಫಿಫ್ಟಿ ರುಪೀಸ್ ಅಷ್ಟೇ. ಓಕೆ ಅಂದ್ಬಿಟ್ಟು ಇ ಸಿ ಜಿ ಮಾಡಿಸ್ಕೊಂಡು ಬಂದೆ. ಬಿಲ್ ಮಾಡಿಸ್ಬಿಟ್ಟು ಅದೊಂದು ಫಿಫ್ಟಿ ಅಷ್ಟೇ ಅಂದರು. ಓಕೆ ಆಯಿತು ಬಿಡಿ, ಡಾಕ್ಟ್ರು ಬರ್ಕೊಟ್ಟಿಲ್ಲ ಅಂದರೆ ನಾನು ಸುಮ್ಮನೆ ಏನು ಮಾಡಿಸ್ಲಿ ಅಂತ ಮಾಡಿಸಿರ್ಲಿಲ್ಲ. ಅದೊಂದು ಮಾಡಿಸ್ಕೊಂಡೆ. ಎಕೋ ಮಾಡೋಕ್ಕೆ ತೌಸಂಡ್ ತ್ರೀ ಹಂಡ್ರೆಡ್ ರುಪೀಸ್ ಏನೋ ತೊಗೊಂಡ್ರು. ಎಕೋನೂ ಆಯಿತು. ಆಮೇಲೆ ಡಾಕ್ಟ್ರು ರಿಪೋರ್ಟ್ ಎಲ್ಲ ನೋಡಿಬಿಟ್ಟು ಏನಿಲ್ಲ, ಎಲ್ಲ ನಾರ್ಮಲಾಗಿದೆ ಅಂತ ಹೇಳಿ ಎಲ್ಲನೂ ಬರೆದು ಕೊಟ್ಟು ಕಳಿಸಿದ್ರು ಫೈಲು. ಅಲ್ಲಿ ಮುಗಿಸ್ಕೊಂಡು ಬರೋಷ್ಟರಲ್ಲಿ ಮೂರು ಗಂಟೆ ಆಗಿತ್ತು ಅನಿಸುತ್ತೆ. ಮೂರು ಗಂಟೆ ಮೂರುವರೆನೋ ಆಗಿತ್ತು. ಆಮೇಲೆ ಇಲ್ಲಿಗೆ ಬಂದ್ವಿ. ಇಲ್ಲೂ ಕೂಡ ನನಗೆ ಮೆಸೇಜ್ ಬಂದಿತ್ತು ರಿಪೋರ್ಟ್ ಬಂದಿದೆ ಅಂತ. ಹೋಗ್ಬಿಟ್ಟು ಅಲ್ಲಿ ರಿಪೋರ್ಟ್ ತೊಗೊಂಡೆ. ತೊಗೊಂಡು ಸಿಸ್ಟ್ರ್ ಹತ್ರ ಹೋದೆ. ಅವರು ಡಾಕ್ಟ್ರು ಬಂದಿದ್ದರು ಮತ್ತೆ ಮಧ್ಯಾಹ್ನ, ಆಲ್ರೆಡಿ ಬೆಳಗ್ಗೆ ಬಂದು ಹೋಗಿದ್ರು, ಮತ್ತೆ ಮಧ್ಯಾಹ್ನನೂ ಬಂದಿದ್ದರು. ಇವರೆಲ್ಲ ನೋಡಿ ಇದು ಮಾಡೋಷ್ಟೊತ್ತಿಗೆ ಯಾರು ಇವ್ರು ಇರಲಿಲ್ವಲ್ಲ ಪ್ರೆಗ್ನೆನ್ಸಿಗಳು, ಹೊರ್ಟೋದ್ರು ಅನಿಸುತ್ತೆ. ಇವ್ರು ಬೇಗ ತೋರಿಸಿದ್ರೆ ಸರಿ ಹೋಗೋದು, ಅಷ್ಟರಲ್ಲಿ ಹೊರ್ಟೋದು ಜಸ್ಟ್ ಇವಾಗ ಹೋದರು ಅಂದರು. ಆಮೇಲೆ ಇವರೇನೇ ಸಿಸ್ಟ್ರಿಗೆಲ್ಲ ಸಿಸ್ಟ್ರೆಲ್ಲ ಡಾಕ್ಟ್ರಿಗೆ ಕಾಲ್ ಮಾಡಿ ಕೇಳಿದ್ರು, ಈ ಥರ ರಿಪೋರ್ಟ್ ಬಂದಿದೆ ಮ್ಯಾಮ್, ಬ್ಲಡ್ಡು ನನಗೆ ರಿಪೋರ್ಟಲ್ಲಿ ನೋಡಿದೆ ಒಂದೇ ಒಂದು ಪಾಯಿಂಟ್ ಬ್ಲಡ್ ಅಷ್ಟೇ ಜಾಸ್ತಿ ಆಗಿದೆ. ನಾನು ಅಯ್ಯಪ್ಪ ಇಷ್ಟು ದಿನ ಆಗೈತೆ, ನೈನ್ ಪಾಯಿಂಟ್ ಇತ್ತು, twenty days twenty five days ಆಯಿತು ನಾನು ಇಂಜೆಕ್ಷನ್ ತೊಗೊಂಡು, ನೈನ್ ಪಾಯಿಂಟ್ ಇದ್ದಿದ್ದು ಟೆನ್ ಪಾಯಿಂಟ್ ಆಗಿದೆ ಅಷ್ಟೇ, ಹತ್ತು ಪಾಯಿಂಟ್ ಆಗಿದೆ. ಅಷ್ಟೊಂದೇನು ಇನ್ಕ್ರೀಸ್ ಆಗಿಲ್ಲ, ಅದು ಒಂದೇ ಪಾಯಿಂಟ್ ಅನಿಸುತ್ತೆ ಜಾಸ್ತಿ ಆಗೋದು, ಒಂದು ಪಾಯಿಂಟ್ ಅಷ್ಟೇ ಇನ್ಕ್ರೀಸ್ ಆಗಿದ್ದು. ಅದು ಬಿಟ್ಟರೆ ಯೂರಿನ್ ಟೆಸ್ಟ್ಗೂ ಕೊಟ್ಟಿರು, ಅದು ಎಲ್ಲ ಓಕೆ. ಬಟ್ ಇನ್ನೊಂದೇನೋ ಪಸ್ಸೆಲ್ಸು ಏನೋ ಐತೆ, ಅದು ಸ್ವಲ್ಪ ಜಾಸ್ತಿ ಇದೆ ಮೇಡಮ್ ಅಂತ ಹೇಳಿ ಹೇಳಿದ್ರು. ಅದಕ್ಕೆ ಡಾಕ್ಟ್ರು ಅದೇನೋ ಟೆಸ್ಟ್ ಬರ್ಕೊಟ್ರು. ಮತ್ತೆ ಥೂ ಏನು ಒಂದಾದ್ಮೇಲೆ ಒಂದು, ನನಗೆ ಆಲ್ರೆಡಿ ಆಲ್ರೆಡಿ ಅಲ್ಲೇ ನಾಲ್ಕು ಗಂಟೆ ಆಗೋಗಿತ್ತು ಟೈಮ್, ನಾಲ್ಕು ಗಂಟೆನೋ ಐದು ಗಂಟೆನೋ ಆಗೋಗಿತ್ತು. ಮತ್ತು ನನಗೆ ಅದು ಟೆಸ್ಟಿಗೆ ಏನೋ ಬರ್ಕೊಡೋಕೆ ಹೇಳಿದ್ರು ನನಗೆ. ಅದೇನು ಏನಕ್ಕೆ ಅಂತ ಕೇಳಿದೆ, ನೀವು ಡಾಕ್ಟ್ರನ್ನೇ ಕೇಳಬೇಕು ಅಂದರು. ಅದೇನೋ ವೈಟ್ ಬ್ಲೀಡಿಂಗ್ ಏನಾರೋ ಆಗ್ತಿರ್ಬೋದು, ಅದಕ್ಕೆ ಅದು ಆ ಥರ ಇರುತ್ತೆ ಏನೋ ಅಂದರು. ನಂಗೆ ಗೊತ್ತಿಲ್ಲ, ಓಕೆ ಅಂದ್ಬಿಟ್ಟು ಸುಮ್ಮನಾದೆ. ಮತ್ತೆ ನನ್ನನ್ನು ಅಲ್ಲಿಗೆ ಅದೇನೋ ತರಕ್ಕೆ ಹೋಗಬೇಕು ಕೊಡಬೇಕು ಅಂದರು. ಆ ರಿಪೋರ್ಟ್ ಬರೋಕ್ಕೆ ಸುಮ್ಮನೆ ರಮ್ಮ ಐದು ದಿನ ಆಗುತ್ತಂತೆ, ನಾನು ನೆಕ್ಸ್ಟ್ ಟೈಮ್ ಬರ್ತೀನಲ್ಲ ಆಗಲೇ ಕೊಡಲಾ ಅಂದೆ. ಅವರು ಈಗ ಕೊಟ್ಬಿಟ್ಟೋದ್ರೆ ಐದು ದಿನ ಆಗುತ್ತೆ ನೋಡಿ, ನಿಮ್ಮಮ್ಮ ಯಾರಾದರೂ ಬಂದವರಾ ಅಂದರು. ಹ್ಞೂ ಅಂದೆ. ಹಂಗಾರೆ ನಿಮ್ಮಮ್ಮಂಗೆ ನಿಮ್ಮಮ್ಮಂಗೆ ಹೇಳಿ ಅವರೇ ಕೊಟ್ಬಿಟ್ಟು ಬರ್ತಾರೆ ಅಂದರು. ಸರಿ ನಮ್ಮಮ್ಮಂಗೆ ಹೇಳ್ಬಿಟ್ಟು ಅದೇನೋ ಟೂಬ್ ಏನೋ ತರ್ಸೋಕೆ ಹೇಳಿದ್ರು, ಅದರಲ್ಲಿ ಏನೋ ಸ್ಯಾಂಪಲ್ ಕಲೆಕ್ಟ್ ಮಾಡಬೇಕಿತ್ತಂತೆ. ಸರಿ ಆಯಿತು ಅಂದ್ಬಿಟ್ಟು ನಮ್ಮಮ್ಮ ಹೋಗಿ ತೊಗೊಬಂದು ಕೊಟ್ಟರು.
ಅವರು ಅವ್ರ ಹತ್ರ ಕೊಟ್ಟೆ. ಮಾಮೂಲಿ ಸ್ಯಾಂಪಲ್ ಏನೋ ಕಲೆಕ್ಟ್ ಮಾಡಿಬಿಟ್ಟು ಮತ್ತೆ ಅದನ್ನು ಟೆಸ್ಟಿಗೆ ಕೊಡೋಕ್ಕೆ ಬೇರೆ ಇದಕ್ಕೆ ಹೋಗ್ಬೇಕಿತ್ತು, ಅಲ್ಲಿ ತಗೊಂಡೋಗಿ ಕೊಟ್ಬಿಡಿ ಅಂತ ಹೇಳಿದ್ರು. ಸರಿ ಆಯಿತು ಅಂದೆ. ಅದು ಬಿಟ್ಟರೆ ಇನ್ನೆಲ್ಲ echo normal, E C G normal ಎಲ್ಲ ಬರ್ಕೊಟ್ಟಿದ್ರಲ್ಲ ಡಾಕ್ಟ್ರು, ಕಾರ್ಡಿಯಾಲಜಿಸ್ಟು, ಅದೆಲ್ಲ ಡಾಕ್ಟ್ರಿಗೆ ಹೇಳಿದ್ರು. ಓಕೆ ಆಯಿತು ಅಂತ ಹೇಳಿದ್ರು. ಬ್ಲಡ್ ಮಾತ್ರ ಇನ್ನೊಂದು ಇಂಜೆಕ್ಷನ್ ತೊಗೊಳ್ಳಿ ಅಂತ ಹೇಳಿದ್ರು ನನಗೆ. ಏಕೆಂದರೆ ಬರೀ ಟೆನ್ ಪಾಯಿಂಟ್ ಅಷ್ಟೇ ಇರೋದಲ್ವ, ಇನ್ನು ಒಂದು ಮಂತ್ ಇದೆ ಅಲ್ಲ ಡೆಲಿವರಿಗೆ, ಹಾಗಾಗಿ ಇನ್ನೊಂದು ಇಂಜೆಕ್ಷನ್ ತೊಗೊಳ್ಳಿ ಅಂತಂದರು. ಸರಿ ಆಯಿತು ಅಂದೆ. ನೆಕ್ಸ್ಟ್ ಬರ್ತೀನಲ್ಲ ಆವಾಗಲೇ ತೊಗೋತೀನಿ ಅಂದೆ. ಆಯಿತು ಆವಾಗಲೇ ತೊಗೊಳ್ಳಿ, ಏನೂ ಪ್ರಾಬ್ಲಮ್ ಇಲ್ಲ ಅಂದರು. ಇದನ್ನು ಆವಾಗಲೇ ಮಾಡಿಸಿ ಅಂದರು. ಫೈವ್ ಡೇಸ್ ಅಂದ್ರಲ್ಲ, ಆಮೇಲೆ ಮತ್ತೆ ಅದು ಏನಾದರೂ ಒಂದು ಚಿಕ್ಕ ಪ್ರಾಬ್ಲಮ್ ಅಂದರೆ ಯಾಕೆ ಬೇಕು ಅಂತೇಳ್ಬಿಟ್ಟು ಅದು ಟೆಸ್ಟಿಗೆ ಕೊಟ್ಬಿಟ್ಟು ಬಂದೆ. ಅದಕ್ಕೂ ಎಷ್ಟು ಹತ್ತತ್ರ ತೌಸಂಡ್ ರುಪೀಸ್ ಆಯಿತು, eight hundred nine fifty rupees ಆಯಿತು. ಅದೊಂದು ಟೆಸ್ಟು ಕೊಟ್ಬಿಟ್ಟು ಬಂದೆ. ಅದು ಬರೋಕ್ಕೆ ಫೈವ್ ಡೇಸ್ ಆಗುತ್ತಂತೆ. ಅದೇನೋ ವೈಟ್ ಬ್ಲೀಡಿಂಗ್, ವೈಟು ಡಿಸ್ಚಾರ್ಜ್ ಆಗ್ತಿದೆಯಾ ಏನಕ್ಕೋ ಏನೋ ಅದನ್ನು ಟೆಸ್ಟ್ ಮಾಡೋಕ್ಕಂತೆ. ಅದ್ರ ಬಗ್ಗೆ ನಂಗೆ ನಿಜವಾಗ್ಲೂ ಗೊತ್ತಿಲ್ಲ. ಕೇಳಿದೆ, ಅವ್ರು ಅಷ್ಟೊಂದು ಏನು ಹೇಳಿಲ್ಲ, ಡಾಕ್ಟ್ರನ್ನ ಕೇಳಿ ಅಂತ ಹೇಳಿದ್ರು. ಅದು ಬಿಟ್ಟರೆ ಇನ್ನು ಅದೆಲ್ಲ ನಾರ್ಮಲ್ ಆಗಿತ್ತು ರಿಪೋರ್ಟು. ಬ್ಲಡ್ ಮಾತ್ರ ಒಂದೇ ಪಾಯಿಂಟ್ ಜಾಸ್ತಿ ಆಗಿರೋದು. ನನಗೆ ಫುಲ್ಲು ಟೆನ್ಷನ್ ಆಗಿಬಿಟ್ಟಿದೆ, ಇನ್ನೂ ಕಡಿಮೆ ಆಗಿಬಿಟ್ರೆ ಅನ್ನೋ ಭಯ ನನಗೆ. ಏನು ಮಾಡೋದು ಅಂತ ಗೊತ್ತಿಲ್ಲ. ಚರಿತ್ರಲ್ಲೂ ಅಷ್ಟೇ ನೈನ್ ಪಾಯಿಂಟ್ ಸೆವೆನ್ ಇತ್ತು, ಬಟ್ ಒಂದು ಇಂಜೆಕ್ಷನ್ ಕೊಟ್ಮೇಲೆ ಟೆನ್ ಪಾಯಿಂಟ್ ಸೆವೆನ್ ಆಗಿತ್ತು ನನ್ನ ಡೆಲಿವರಿ ಅಷ್ಟರಲ್ಲಿ. ಅವರು ಬ್ಲಡ್ಗೆ ಅರೇಂಜ್ ಮಾಡ್ಕೊಂಡಿರಿ, ಹೇಳ್ಕೊಂಡಿರಿ ಅಂತ ಹೇಳಿದರು. ಬಟ್ ಅವಶ್ಯಕತೆ ಏನಿರಲಿಲ್ಲ. ಬ್ಲೀಡಿಂಗ್ ಜಾಸ್ತಿ ಹೋದರೆ ಅವಶ್ಯಕತೆ ಇರುತ್ತೆ, ಬ್ಲೀಡಿಂಗ್ ಹೋಗಿಲ್ಲ ಅಂದರೆ ಅವಶ್ಯಕತೆ ಇರಲ್ವಂತೆ. ಸೊ ಹಂಗಾಗಿ ಹೇಳಿದರು ಜಾನು ಹೋಗ್ಬಿಟ್ಟು ಎಲ್ಲೋ ಹಾಸ್ಪಿ ಬೇರೆ ಹಾಸ್ಪಿಟಲಲ್ಲಿ, ಬಟ್ ರಿಕ್ವೈರ್ಡ್ ಇರಲಿಲ್ಲ, ಅವ್ರೇನು ಕೇಳಲಿಲ್ಲ. ಬಟ್ ಈ ಸರಿ ಬರೀ ಹತ್ತು ಪಾಯಿಂಟ್ ಐತೆ. ಈಗ ಇನ್ನೊಂದು ಇಂಜೆಕ್ಷನ್ ತೊಗೋಬೇಕು. ನೆಕ್ಸ್ಟು ಎಷ್ಟು ಒನ್ ವೀಕ್ ಬಿಟ್ಕೊಂಬರ್ಲಿಕ್ಕೆ ಕೇಳಿದ್ದಾರೆ, ಇಂಜೆಕ್ಷನ್ ತೊಗೋಬೇಕು. ಹಾಗೆಯೇ ಆವಾಗಲೇ ಸ್ಕ್ಯಾನಿಂಗು ಬರ್ಕೊಡ್ತೀನಿ, ಇನ್ನೂ ಒಂದು ಮಂತ್ ಆಗಿಲ್ಲ ಅಲ್ಲ, ಈಗಲೇ ಬೇಡ, ಒಂದು ಮಂತ್ ಆಗಲಿ ಆಮೇಲೆ ಸ್ಕ್ಯಾನಿಂಗ್ ಬರ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಸೊ ನೆಕ್ಸ್ಟ್ ವೀಕ್ ಹೋದಾಗ ಬ್ಲ ಮತ್ತೆ ಒಂದು ಬ್ಲಡ್ ಇಂಜೆಕ್ಷನ್ ತೊಗೋಬೇಕು, ಹಾಗೆ ಸ್ಕ್ಯಾನಿಂಗ್ ಮಾಡಿಸ್ಕೊಂಬರ್ಬೇಕು. ಅವೆರಡು ಮಾಡಿಸೋಷ್ಟೊತ್ತಿಗೆ ಸಂಜೆ ಆಗಿರುತ್ತೆ. ಸೊ ಇದಿಷ್ಟು ಏನು ನಿನ್ನೆ ಆಗಿದ್ದು. ನನಗೆ ವೀಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಅದೆಲ್ಲ ಮಾಡಿಸ್ಕೊಂಡು ತಿರುಪತಿ ಟ್ರೈನ್ ಬರುತ್ತಲ್ಲ, ತಿರುಪತಿ ಎಕ್ಸ್ಪ್ರೆಸ್ಸು, ಆ ಟ್ರೈನು ಬಂದೆ ನನಗೆ. ಮ ಬೆಳಗ್ಗೆನೇ ಸುಸ್ತಾಗ್ಬಿಟ್ಟಿತ್ತು ಬಸ್ಸಲ್ಲಿ ಓಡಾಡಿ. ನಂಗೆ ಮತ್ತೆ ನನ್ನ ಕೈಲಿ ಜರ್ನಿ ಮಾಡೋಕ್ಕಾಗಲ್ಲ ಅನ್ನಿಸ್ಬಿಡ್ತು. ಅಲ್ಲೇ ವೆಯ್ಟ್ ಮಾಡಿದೆ. ಎಷ್ಟು ಒನ್ ಅವರ್ ಏನೋ, ಪರವಾಗಿಲ್ಲ, ಲೇಟ್ ಆದರೂ ಪರವಾಗಿಲ್ಲ, ಅದಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ತಿರುಪತಿ ಎಕ್ಸ್ಪ್ರೆಸ್ಸಿಗೆ ಬಂದೆ. ಕೊಡಪಲ್ಲಿ ಹ್ಞೂ ಇದೇನೆ ಎಕೋ ಮಾಡೋಕ್ಕೆ ಅಂದ್ಬಿಟ್ಟು ಬರ್ಕೊಟ್ಟಿದ್ರಲ್ಲ ಹಾಸ್ಪಿಟಲ್ ಡಾಕ್ಟ್ರು ಎಲ್ಲ ಚೆಕ್ ಮಾಡಿ ಬರ್ಕೊಟ್ರು. ಇದು ಡಾಕ್ಟ್ರಿಗೆ ಅರ್ಥ ಆಗಬೇಕು, ನಮ್ಗೆ ಏನು ಅರ್ಥ ಆಗುತ್ತೆ ಅದೊಂದು. ಅದು ಬಿಟ್ಟರೆ ನೋಡ್ಬೋದು, ಎಲ್ಲ ಫೈಲ್ ಮಾಡಿಬಿಟ್ಟವ್ರೆ, ಕಾಣಿಸೋದೇ ಇಲ್ಲ. ಇದು ಹಾರ್ಟದು ಎಕೋ ಮಾಡಿದ್ರಲ್ಲ ಅದು ಎಲ್ಲ ನಾರ್ಮಲ್ ಅಂತಲೇ ಬಂತು ರಿಪೋರ್ಟು. ಅದು ಬಿಟ್ಟರೆ ಇದು ಇ ಸಿ ಜಿ ಮಾಡಿದ್ದು, ಅದೆಲ್ಲ ಅವ್ರ ಡಾಕ್ಟ್ರಿಗೆ ಅರ್ಥ ಆಗಬೇಕು. ಇದು ಒಂದು ಪಿಕ್ಚರ್ ಹಾರ್ಟ್ದು ನನಗೆ ಮಾಡೋಕ್ಕೆ ಹೇಳಿದ್ದು, ಪಾಪುಗಲ್ಲ, ನನಗೇನೆ ಎಕೋ ಮಾಡೋಕ್ಕೆ ಬರ್ಕೊಟ್ಟಿದ್ದು. ಸೊ ಮಾಡಿದ್ರು, ಅದು ನಾರ್ಮಲ್ ಬಂತು. ಮಾಡಿಸ್ಕೊಂಬಂದೆ. ಇದು ಅಲ್ಲಿದು ರಿಪೋರ್ಟು. ಅದು ಬಿಟ್ಟರೆ ಇದು ಲಾಸ್ಟ್ ಟೈಮ್ ನೈನ್ ಇತ್ತಲ್ಲ, ಈ ಸರಿ ನೋಡ್ಬೋದು ಟೆನ್ ಪಾಯಿಂಟ್ ಆಗೈತೆ. ಅದು ಬಿಟ್ಟರೆ ಗ್ಲೂಕೋಸ್ ಟೆಸ್ಟ್ ಮಾಡಿದ್ರಲ್ಲ ಅದು ಏಯ್ಟಿ ನೈನ್ ಏನೋ ಐತೆ. ಏನು ಇದು ತೊಗೊಂಡು ಗ್ಲೂಕೋಸ್ ಹಾಕ್ಕೊಂಡು ಕುಡಿದ್ಮೇಲೆ ಟೂ ಅವರ್ ಬಿಟ್ಟು ಚೆಕ್ ಮಾಡ್ತಾರೆ ಅದು. ಅಲ್ಲಿ ತನಕ ಮಧ್ಯೆ ಊಟ ಗೀಟ ಏನೂ ಮಾಡೋಗಿಲ್ಲ, ನೀರು ಬೇಕಾದ್ರೆ ಕುಡೀರಿ, ವಾಶ್ರೂಮೆಲ್ಲ ಹೋಗ್ಬೋದು ಅಂತ ಹೇಳಿದರು. ಸೊ ಏಯ್ಟಿ ನೈನ್ ಬಂತು. ಅದು ಬಿಟ್ಟರೆ ಯೂರಿನ್ ಕಲ್ಚರು, ಯೂರಿನ್ ಟೆಸ್ಟ್ ಬರೆದಿದ್ರು, ಅದೊಂದು. ಇದೇನೇ ನನಗೆ ಜಾಸ್ತಿ ಆಗಿದ್ದು. ಇದು ಜಾಸ್ತಿ ಆಗಿದ್ದಕ್ಕೇ ಅದು ಯಾವುದೋ ಬೇರೆ ಟೆಸ್ಟಿಗೆ ಬರ್ಕೊಟ್ಟಿದ್ದು. ಆ ಟೆಸ್ಟ್ ಮಾಡಿಸಿ ತಗೊಂಡೋಗಿ ಕೊಟ್ಬಿಟ್ಟು ಬರೋಷ್ಟೊತ್ತಿಗೆ ಟೈಮ್ ಆಯಿತು. ಸೊ ಇದು blood report, ಅದು ಎಕೋದು ರಿಪೋರ್ಟು. ಅದು ಬಿಟ್ಟರೆ ಇನ್ನೊಂದು ಟೆಸ್ಟು ಅದೇನು ಸ್ಲಿಪ್ ಕೊಟ್ಟಿಲ್ಲ, ಬಿಲ್ ಕೊಟ್ಟಿದ್ದಾರೆ, ಬಿಲ್ ಇಟ್ಕೊಂಡಿದ್ದೀನಿ. ಯಾಕೆಂದರೆ ಆ ಟೆಸ್ಟ್ ಬರೋಕ್ಕೆ ಫೈವ್ ಡೇಸ್ ಆಗುತ್ತಲ್ಲ, ಅದನ್ನು ನಾನು ಕಲೆಕ್ಟ್ ಮಾಡ್ಕೊಬೇಕು, ತೀರ್ಸ್ಕೊಂಬಿಟ್ರೆ ಅಂತ ಭಯ, ಅದರೊಳಗಡೆನೇ ಇಟ್ಟಿದ್ದೀನಿ. ಅದನ್ನು ಕಲೆಕ್ಟ್ ಮಾಡಿಕೊಂಡು ಆಮೇಲೆ ನಾನು ಡಾಕ್ಟ್ರು ತೊಗೊಂಡೋಗಿ ಅದನ್ನು ತೋರಿಸ್ಬೇಕು, ಏನಕ್ಕೆ ಏನು ಆ ಥರ ಅದರಲ್ಲಿ ರಿಪೋರ್ಟ್ ಬಂದಿರುತ್ತೆ, ಅವ್ರು ಏನು ಹೇಳ್ತಾರೆ ಕೇಳಬೇಕು. ಸೊ ಅಷ್ಟೇ, ಸಾಕಾಗ್ಬಿಡ್ತು. ಸ ಬೆಳಿಗ್ಗೆ ಏಳು ಗಂಟೆಲಿ ಹೋಗಿದ್ದಕ್ಕೆ ರಾತ್ರಿ ಎಂಟು ಎಂಟು ಕಾಲಿಗೆ ಮನೆಗೆ ಬಂದಿದ್ದೀನಿ. ಸಾಕಾಯಿತು ಅಂದರೆ ಅಷ್ಟಿಷ್ಟಲ್ಲ, ನಂಗೆ ಕೂತು ಕೂತು ಓಡಾಡಿ ಅದೇನೇನೋ ಹುಚ್ಚಿಡ್ದ್ಬಿಡ್ತು. ಎಷ್ಟು ಬೇಗ ನನಗೆ ಟೈಮ್ ಆಗಿಬಿಡುತ್ತಪ್ಪ, ನೈನ್ ಮಂತ್ ಕಂಪ್ಲೀಟ್ ಆಗಿಬಿಡುತ್ತಪ್ಪ ಅಂತ ಅನಿಸ್ಬಿಟ್ಟೈತೆ. ಅಷ್ಟು ಸಾಕಾಗ್ಬಿಟ್ಟೈತೆ ನನಗಂತೂ ಈ ಸರಿ. ಅದ್ರ ಜೊತೆಗೆ ಕಾಲು ಬೇರೆ ಊತ ಬರ್ತಾನೆ ಇರುತ್ತಲ್ಲ, ನೋವು ನೋವುತ್ತೆ ನನಗೆ ಕಾಲು ನಡೀತಾ ಇದ್ದರೆ. ಇಷ್ಟೇ ಇವತ್ತಿನ ವೀಡಿಯೋ. ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಆಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡಿ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.